ಆರಂಭ ಮಲ್ಪುನಂಚಿತನ ಪೊರ್ತುಡು ವಿಘ್ನ ನಿವಾರಕ ಮಹಾಗಣಪತಿ ದೇವರ ಆರಾಧನೆ ಮಲ್ತಂದಾಂಡ ದುಂಬುಗು ಬರ್ಪುನಂಚಿತನ ಉಭಯ ರೀತಿಯ ವಿಘ್ನೋಳು ಒಂದಿತ್ತನಂದಾಂಡ ಐನು ಮಹಾಗಣಪತಿ ದೇವರು ಆ ನಿವಾರಣೆ ಬಾಧ ಮಲ್ತು ಕೊರ್ಪೆರಿಗೆ. ಆ ಪ್ರಕಾರವಾದ ಆ ಸರ್ವ ವಿಘ್ನ ನಿವಾರಕ ಮಹಾಗಣಪತಿ ದೇವರಿಗೆ ಬೋಡಾಪುನಂಚಿತನ ಸೇವೆನ ಮಾತ ಮಲ್ತೊಂದು ಬತ್ತ. ಅವೇ ಪ್ರಕಾರವಾದ ಮಹಾಲಕ್ಷ್ಮೀ ದೇವರಿಗುಲ ಆ ಬೋಡಾಪುನಂಚಿತನ ಮಹಾಲಕ್ಷ್ಮೀ ದೇವರನ್ನ ಪೊರ್ಲುಡು ಅಲಂಕಾರದ ಮಾತ ಮಲ್ತೊಂದು ಅರೆಗೆ ಬೋಡಾಪುನಂಚಿತನ ನೈವೇದ್ಯನ ಮಾತ ನಮ್ಮ ಸಂದಾಯಿತನ ಮಾತ ಮಲ್ತೊಂದು ಬತ್ತ. ಆ ಪ್ರಕಾರವಾದ ಭಕ್ತಿರ್ಥಾವರಣ ಕೊರುಣಂಚಿತ್ತನ ಸೇವೆನ ಮಹಾಲಕ್ಷ್ಮೀ ದೇವಿಯ ಪರಿಪೂರ್ಣವಾದ ಸ್ವೀಕಾರ ಮಲ್ತೊಂದು ಈ ವ್ಯವಹಾರ ಕ್ಷೇತ್ರನ ಉತ್ತರೋತ್ತರವಾದ ಆ ಅಭಿವೃದ್ಧಿಯ ಮಾತ ಮಂದು ಕೊರಡು ಒಂದು ಬಣ್ಣದ ಮಹಾಲಕ್ಷ್ಮೀ ದೇವರ ಭಕ್ತಿಪೂರ್ವಕವಾದ ಮಹಾಲಕ್ಷ್ಮೀ ದೇವರ ಅನುಗ್ರಹ ಪ್ರಸಾದ.
ನಿಮಗೆ ಈ ಉದ್ಯಮವನ್ನು ಇನ್ನಷ್ಟು ಯಶಸ್ವಿಯಾಗಿ ನಡೆಸಲಿಕ್ಕೆ ಶಕ್ತಿಯನ್ನು, ಅನುಗ್ರಹವನ್ನು ಕೊಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತೇನೆ.
ಸ್ವಲ್ಪ ಎತ್ತರದ ಜಾಗಕ್ಕೆ ಬಂದಿದ್ದೀರಿ. ದೇವರು ವ್ಯವಹಾರದಲ್ಲಿಯೂ ತುಂಬ ಎತ್ತರಕ್ಕೆ ಕೊಂಡೋಗಲಿ ಅಂತ ಹೇಳಿ ದೇವರಲ್ಲಿ ಎಲ್ಲರ ಪರವಾಗಿ ನಾವು ಪ್ರಾರ್ಥಿಸ್ತೇವೆ. ಆರಾಧನಾ ಅಂತ ಹೇಳುವಂಥ ಹೆಸರೇ ವ್ಯವಹಾರದ ಬಗ್ಗೆ ಒಂದು ಆರಾಧನೆಯ ಭಾವ.
ಹೊಸದಾದಂತಹ ಕಟ್ಟಡದಲ್ಲಿ ಪ್ರಥಮ ಮಳಿಗೆ ಇವತ್ತು ಉದ್ಘಾಟನೆ ಆಗ್ತದೆ. ಅದಕ್ಕೋಸ್ಕರ ನಿಮಗೆ ಶುಭಾಶಯಗಳನ್ನ ಹೇಳ್ತೇನೆ.
ಆರ್ ಒಂಜಿ ಮೊಬೈಲ್ ಅಂಗಡಿ ಕೆಲಸ ಇತ್ತಿನಾರು ಇನಿ ಒಂಜಿ ಆತ್ ಜನನ್ ಬೇಲೆಗ್ ದಿವೊಂದು ಅಕ್ಲೆಗ್ ಸಂಬಳನ ಕೊರ್ದು ಅಕ್ಕಲ್ನ ಇಲ್ಲಿನ ಬೆಳಗುನಂಚಿನ ಕೆಲಸ ನೀನಿ ಈ ಸುನಿಲೇರು ಮಲ್ತೊಂದುಲ್ಲೇರು. ಆರ್ ನನಲ ಎಡ್ಡೆ ನೇರ್ದಲ ಮಿತ್ತದ ಎಡ್ಡೆ ಎಡ್ಡೆ ಒಂಜಿ ಅಭಿವೃದ್ಧಿ ಆಪನಂಚಿನ ಕೆಲಸನ ಮಲ್ತೊಂದು ನನಲ ಒಂಜಿ ಆತ ಅಂಗಡಿలను ಪಾಡೊಂದು ನನಂತ ಆತ ಜನಕ್ಕೆ ಬೇಲೆ ಕೊರ್ಪನಂಚಿನ ಕೆಲಸನ ಮಲ್ಪಡು ಪನ್ಪುನ ಪನೊಂದು.
2 ವರ್ಷ ಹಿಂದೆ ಇಲ್ಲೇ ಉದ್ಘಾಟನೆಗೊಂಡಿತ್ತು. ಅದು ಈಗ ಸ್ಥಳಾಂತರ ಆಗಿದೆ. ಅವರ ಉದ್ದಿಮೆ ಇನ್ನೂ ಎತ್ತರಕ್ಕೆ ಬೆಳೆಯಲಿ ಎಂದು ಆಶಿಸುತ್ತೇನೆ.
ನಮ್ಮ ಹೊಸ ಕಟ್ಟಡದಲ್ಲಿ ಹೊಸತಾಗಿ ಅವರ ಆರಾಧನಾ ಸಂಸ್ಥೆಯನ್ನು, ಎಲೆಕ್ಟ್ರಾನಿಕ್ಸ್ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದಾರೆ. ಖಂಡಿತ ಅವರು ಒಬ್ಬ ದೈವಭಕ್ತನೂ ಹೌದು. ಆ ನಿಟ್ಟಿನಲ್ಲಿ ಅವರ ಉದ್ಯಮ ಖಂಡಿತವಾಗಿ ಯಶಸ್ವಿ ಆಗ್ತದೆ.